मधुरं नयनं मधुरं हसितं।
ಮೆಥಡಿಸ್ಟ್ ಸಭೆಗಳ ವತಿಯಿಂದ ಹಾಗೂ ನಮ್ಮ ಧರ್ಮ ಅಧ್ಯಕ್ಷರಾದಂಥ ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಜಾನ್ ಸರ್ವಂದ್ ಅವರ ವತಿಯಿಂದಲೂ ಮತ್ತು ನಮ್ಮ ರೀಜನಲ್ ಕಾನ್ಫರೆನ್ಸಿನ ಎಲ್ಲ ಪದಾಧಿಕಾರಿಗಳ ವತಿಯಿಂದ, ಇಡೀ ನಮ್ಮ ಸಭೆಯ ವತಿಯಿಂದ ನಾನು ಕರ್ನಾಟಕ ರಾಜ್ಯದ ಜನತೆಗೆ ನಾನು ವಂದನೆ ಸಲ್ಲಿಸುತ್ತೇನೆ. ಮತ್ತು ವಿಶೇಷವಾಗಿ ನಮ್ಮ ಸೇವೆಯ ಮುಖ್ಯ ಉದ್ದೇಶ ಶೈಕ್ಷಣಿಕ, ಧಾರ್ಮಿಕ ಹಾಗೂ ವೈದ್ಯಕೀಯ ಈ ಎಲ್ಲ ವಲಯಗಳಲ್ಲಿ ನಮ್ಮ ಸೇ- ಮತ್ತು ನಮ್ಮ ಸಭೆ ಯಾವುದೇ ಒಂದು ಲಾಭವಿಲ್ಲದೆ ಬಡ ಜನರ ಮಧ್ಯದಲ್ಲಿ ಸೇವೆ ಮಾಡುತ್ತಾ ಇದೆ. ಆದುದರಿಂದ ಮತ್ತು ಎಲ್ಲ ಜನರು, ಭಾರತೀಯ ಎಲ್ಲ ನಾಗರಿಕರು ನಮ್ಮ ಸಭೆಗಳಿಗೆ, ನಮ್ಮ ಸಂಘ ಸಂಸ್ಥೆಗಳಿಗೆ ಸಹ ಸಹಕಾರ ಮಾಡುವುದನ್ನು ನೋಡಿ ನಾನು ಪ್ರಶಂಸೆ ಮಾಡುತ್ತೇನೆ. ಕಾನ್ಫರೆನ್ಸ್ಗಳಿವೆ. ಈ ಹನ್ನೆರಡು ಕಾನ್ಫರೆನ್ಸ್ಗಳ ಮೂಲಕವಾಗಿ ಮತ್ತು ಸುಮಾರು ಆರು ಜನ ಸನ್ಮಾನ್ಯ ಬಿಷಪರಿದ್ದಾರೆ. ಅವರ ನಾಯಕತ್ವದಲ್ಲಿ ನಮ್ಮ ಧರ್ಮ ಅಧ್ಯಕ್ಷರಾದಂಥ ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಜಾನ್ ಸರ್ವಂದ್ ಅಯ್ಯನವರು ನಮ್ಮ ಧರ್ಮ ಅಧ್ಯಕ್ಷರಾಗಿದ್ದಾರೆ. ವಿಶೇಷವಾಗಿ ಕ- ಮತ್ತು ಕಳೆದ ಮೂವತ್ತೊಂದನೇ ತಾರೀಕು ನಮ್ಮ ಹೆಡ್ ಆಫೀಸ್ ಆಗಿರ್ತಕ್ಕಂಥ ಮೆಥಡಿಸ್ಟ್ ಚರ್ಚ್ ಇನ್ ಇಂಡಿಯಾ ಅದರ ಒಂದು ಎಕ್ಸಿಕ್ಯೂಟಿವ್ ಕೌನ್ಸಿಲ್ನಲ್ಲಿ ಆ, ಮತ್ತು ಆ, ಮತ್ತು ಕೆ- ಅಂದ್ರೆ ಅಂದರೆ ಹಿಂದೆ ಆ, ಬಿಷಪ್ ಎನ್ ಎಲ್ ಕರ್ಕರ್ ಇದ್ದವರು. ಅವರು ಎಪ್ಪತ್ತೇಳು ವರ್ಷ ಆದುದರಿಂದ ಅವರಿಗೆ ಆ, ನಿವೃತ್ತಿಯನ್ನು ಮಾಡಿ ಅವರ ಒಂದು ಸ್ಥಳದಲ್ಲಿ ಆ, ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಸರ್ವಂದ್ ಅವರನ್ನು ನಮ್ಮ ಕರ್ನಾಟಕ ರಾಜ್ಯದ ಮತ್ತು ತಮಿಳುನಾಡಿನ ರಾಜ್ಯದ ಆ, ಒಂದು ಧರ್ಮ ಅಧ್ಯಕ್ಷರಾಗಿ ನೇಮಿಸಲ್ಪಟ್ಟಿದೆ. ಅದಕ್ಕೋಸ್ಕರವಾಗಿ ನಾನು ದೇವರಿಗೆ ವಂದನೆ ತಿಳಿಸುತ್ತೇನೆ ಮತ್ತು ಕರ್ನಾಟಕ ರಾಜ್ಯದ ಜನತೆಗೆ ನಾನು ವಂದನೆ ತಿಳಿಸುತ್ತೇನೆ. ಮೂರು ಸಂಘ ಸಂಸ್ಥೆಗಳಿವೆ. ಅವು ಯಾವ್ಯಾವೆಂದರೆ ಬಾಲ್ಡ್ವಿನ್ ಮೆಥಡಿಸ್ಟ್ ಎಜುಕೇಶನಲ್ ಸೊಸೈಟಿ ಆ, ಮತ್ತು ಬೆಲ್ಗಾಂ ಮೆಥಡಿಸ್ಟ್ ಎಜುಕೇಶನಲ್ ಸೊಸೈಟಿ ಮತ್ತು South India Regional Conference Society. ಈ ಮೂರು ಆ, ಶೈಕ್ಷಣಿಕ ಆ, ಈ ಸೊಸೈಟಿ ಸೊಸೈಟಿ ಇವೆ. ಆ ಮೂವತ್ತೊಂದನೇ ತಾರೀಕು ನಮ್ಮ ಹೆಡ್ ಆಫೀಸ್ ಆಗಿರ್ತಕ್ಕಂಥ ಮೆಥಡಿಸ್ಟ್ ಚರ್ಚ್ ಇನ್ ಇಂಡಿಯಾದ ಒಂದು ತೀರ್ಮಾನದ ಮೇರೆಗೆ ಬಿಷಪ್ ಎನ್ ಎಲ್ ಕರ್ಕರೆ ಅವರನ್ನು ನಿವೃತ್ತಿ ಮಾಡಿ ಅವರ ಸ್ಥಳದಲ್ಲಿ ಆ, ಬಿಷಪ್ ಅನಿಲ್ ಕುಮಾರ್ ಸರ್ವಂದ್ ಅವರು ಧರ್ಮ ಅಧ್ಯಕ್ಷ. ಹಿಂದೆ ಅವರು ಬಿಷಪ್ರಾಗಿದ್ದರು. ಅವರು ನಿವೃತ್ತಿ ಹೊಂದಿದಾಗಿಯೂ ಸಹ ಉದ್ದೇಶದಿಂದ ನಾನು ಮುಂದುವರಿಯುತ್ತೇನೆ ಎಂಬ ಉದ್ದೇಶದಿಂದ ಕೋರ್ಟ್ಗಳಿಗೆ ಮತ್ತು ಸೊಸೈಟಿ ಆಫ್ ರಿಜಿಸ್ಟರ್ಗೆ ಹೋಗಿ ಅವರನ್ನು ತೆಗೆದುಕೊಂಡು ಬಂದಿದ್ದಾರೆ. ಆ ಆರ್ಡರ್ ಸಹ ನಾವು ಹೈಕೋರ್ಟಿನ ವತಿಯಿಂದ ಅದನ್ನು ನಾವು ರಿಜೆಕ್ಟ್ ಮಾಡಿ, ಈ ಒಂದು ಸಂದರ್ಭದಲ್ಲಿ ಸಂಪೂರ್ಣವಾಗಿ ಬಿಷಪ್ ಅನಿಲ್ ಕುಮಾರ್ ಸರ್ವಂದ್ ಅವರು ನಮ್ಮ ಧರ್ಮ ಅಧ್ಯಕ್ಷರಾಗಿ ಮತ್ತು ಎಲ್ಲಾ ಸಂಘ ಸಂಸ್ಥೆಗಳಿಗೆ ಅವರು ಅಧ್ಯಕ್ಷರಾಗಿ ಅವರು ಸೇವೆ ಮಾಡುತ್ತಾ ಇದ್ದಾರೆ. ಅವರನ್ನು ಬಿಷಪ್ ಎಂಬ ಮತ್ತು ರಿಟೈರ್ಡ್ ಆದಾಗ್ಯೂ ಸಹ ಅವರಿಗೆ ಬಿಷಪ್ ಎಂಬ ಒಂದು ಪದವಿಯನ್ನು ತೆಗೆದು ಹಾಕಿದ್ದಾರೆ. Is no more bishop and reverend, just he become the Mister Namdev Karkare. ಅದಕ್ಕೋಸ್ಕರವಾಗಿ ಅವರು ನಾನೇ ಬಿಷಪ್ ಎಂಬುದಾಗಿ ಅನೇಕ ಜನರ ಬಳಿಗೆ ಹೋಗಿದ್ದಾರೆ, ವ್ಯಾಪಾರಿಗಳ ಮತ್ತು ಬಳಿಗೆ ಹೋಗುತ್ತಾ ಇದ್ದಾರೆ. ಆ, ಮೋಸ ಮತ್ತು ಮೋಸಕರವಾದಂತಹ ವಿಷಯದಲ್ಲಿ ಅವರು ಜನರಿಗೆ ಮೋಸ ಮಾಡುತ್ತಾ ಇದ್ದಾರೆ. ಅದಕ್ಕೂ Bishop Karkare is a no more bishop of Bangalore Region Conference, just is a simple and ಸಾಧಾರಣ ಮತ್ತು ಸಾಧಾರಣ ಮಿಸ್ಟರ್ ನಾಮದೇವ್ ಕರ್ಕರೆ ಆಗಿದ್ದಾರೆ. ಅದಕ್ಕೋಸ್ಕರವಾಗಿ ಅವರು ಯಾರೇ ಅವರ ಮಾತಿಗೆ ಗಮನ ಕೊಡಬಾರದು ಎಂಬುದಾಗಿ ನಮ್ಮವರಿಗೆ ನಾನು ವಂದನೆಗಳನ್ನು ತಿಳಿಸುತ್ತೇನೆ.
ಹೋಗ್ಬಿಟ್ಟು ಅದಕ್ಕೆ ಸ್ಟೇ ಆಪರೇಷನ್ ಸ್ಟೇ ಮಾಡಿಸಿದೀವಿ sir. That is the order.
Discipline ಅಲ್ಲಿ ಒಂದು ನಿವೃತ್ತಿಯ ಒಂದು ಘೋಷಣೆ ಇದೆ. ಎಪ್ಪತ್ತು ವರ್ಷ ಆದ್ಮೇಲೆ ಕಡ್ಡಾಯವಾಗಿ ಅವರು ನಿವೃತ್ತಿ ಆಗ್ಬೇಕೆಂಬುದಾಗಿ.
ಆಗಿ ಎಲ್ಲ ವಿಷಯಗಳನ್ನು ತಿಳಿಸಿದ್ದಾರೆ. ಯಾವ ರೀತಿಯಲ್ಲಿ ನಮ್ಮ ಆಡಳಿತ ನಡೆಯಬೇಕಾಗುತ್ತದೆ. ನಮ್ಮ ಭಾರತೀಯ ಮೆಥಡಿಸ್ಟ್ ಸಭೆಯಲ್ಲಿ ಭಾರತೀಯ ಮೆಥಡಿಸ್ಟ್ ಸಭೆಯಲ್ಲಿ ಹನ್ನೆರಡು ಪ್ರಾಂತೀಯ ಸಭೆಗಳಾಗಿ, ಆರು ಬಿಷಪ್ಗಳಾಗಿ ಇದನ್ನು ನೇತೃತ್ವ ವಹಿಸಿಕೊಂಡು ನೋ- ಮ- ಮಾಡುತ್ತಿರುತ್ತಾರೆ. ಅದರ ಅವರು ಮಾಡಿರುವಂತಹ ಎಲ್ಲ ಬೇರೆ ಬೇರೆ ತರದ ಕಾನೂನು ಬಾಹಿರವಾದ ಪ್ರಚಾರಗಳಿಂದ ನಮ್ಮ ಕಾರ್ಯಕಾರಿ ಪರಿಷತ್ತು ಇಪ್ಪತ್ತೆರಡನೇ ತಾರೀಕು ಫೆಬ್ರವರಿ ಇಪ್ಪತ್ತೈದರಂದು ನಡೆಯುವಂತ ಆ, ತುರ್ತು ಸಭೆಯಲ್ಲಿ ಅವರ ಒಂದು ಪದಾಧಿಕ ಪ- ಪದ ಅಧಿಕಾರಿಗಳ ಆಗಿರುವಂತಹ ಎಲ್ಲ ಸವಲತ್ತುಗಳನ್ನು ಅಥವಾ ಬಿರುದುಗಳನ್ನು ತೆಗೆದು ಹಾಕಿದ್ದಾರೆ ಎಂಬುದಾಗಿ ನಾವು ಇಲ್ಲಿ ಖಚಿತಪಡಿಸುವುದಕ್ಕೆ ನಾವು ಇಲ್ಲಿ ಬಂದಿದ್ದೇವೆ. ಮಾತ್ರವಲ್ಲದೆ ಅವರು ಯಾವುದೇ ರೀತಿಯಲ್ಲಿ ನಮ್ಮ ಧರ್ಮಾಧ್ಯಕ್ಷರಾಗಿರುವುದಿಲ್ಲ. ಮಾತ್ರವಲ್ಲದೆ ನಮ್ಮ ಶಿಕ್ಷಣ ಸಂಸ್ಥೆಗಳಿಗೂ ಸಹ ಅವರು ಅಧ್ಯಕ್ಷರಾಗಿರುವುದಿಲ್ಲ. ಅವರು ಸಾಮಾನ್ಯ ವ್ಯಕ್ತಿಯಾಗಿ ಸಭೆಯ ಸದಸ್ಯರಾಗಿರುವುದಕ್ಕೆ ಅರ್ಹರಾಗಿರುತ್ತಾರೆ. ಆದ್ದರಿಂದ ಯಾರೇ ಅವರು ಯಾವುದೇ ರೀತಿಯಲ್ಲಿ ಅವರು ಬ- ಯಾರ ಬಳಿಗೆ ಬಂದರೂ ಸಹ ಅವರ ಒಂದು ಸ್ಥಾನಮಾನದಿಂದ ಮಾತ್ರ ಅವರನ್ನು ಪರಿಗಣಿಸಬಾರದು. ಆದ್ದರಿಂದ ನಮಗೆ ಈಗ ನೂತನವಾಗಿ ಆ- ಆ ನಿಯೋಜಿಸಲ್ಪಟ್ಟಿರುವಂತ ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಜಾನ್ ಸರ್ವಂದ್ರವರೇ ನಮ್ಮ ಧರ್ಮಾಧ್ಯಕ್ಷರಾಗಿಯೂ ಬಿಷಪ್ರಾಗಿಯೂ ಇರುತ್ತಾರೆ ಎಂಬುದಾಗಿ.
ಕರ್ಕರೆಯವರನ್ನ ಕೆಳಗಿಳಿಸಿ ನಮ್ಮ ಎಂ ಸಿ ಐನಲ್ಲಿರ್ತಕ್ಕಂಥ ಉನ್ನತ ಸ್ಥಾನದಲ್ಲಿರುವಂಥ ಎಕ್ಸಿಕ್ಯೂಟಿವ್ ಕೌನ್ಸಿಲ್ನವರು ಅವರನ್ನ ಕೆಳಗಿಳಿಸಿದೆ. ಬಿಷಪ್ನ ಬಿಷಪ್ ಎನ್ನುವಂಥ ಸ್ಥಾನದಿಂದ ಕೆಳಗಿಳಿಸಿದೆ. ನಾನೇ ಚೇರ್ಮನ್ ಇದ್ದೇನೆಂಬುದಾಗಿ ಹೇಳಿಕೊಳ್ತಾ ಇದ್ದಾರೆ.
ಮತ್ತು ಈ ಸಂಘ ಸಂಸ್ಥೆಗಳ, ಈ ಸೊಸೈಟಿಗಳ, ಬೆಳ- ಬೆಳಗಾವಿ ಎಜುಕೇಶನ್ ಸೊಸೈಟಿ ಇರಬಹುದು, ಬೆಳ ಬೆಂಗಳೂರಿನ ಬಾಲ್ಡ್ವಿನ್ ಎಜುಕೇಶನ್ ಸೊಸೈಟಿ ಇರಬಹುದು, South India Regional Conference and Education Education Society ಇರಬಹುದು, ಇವುಗಳ ಅಧ್ಯಕ್ಷರು ನಾನೇ ಎಂಬುದಾಗಿ ಸುಳ್ಳಾಗಿ ಹೇಳಿಕೊಂಡು ಜನರನ್ನ ಮೋಸ ಮಾಡ್ತಾ ಇದ್ದಾರೆ. ಅಲ್ಲಲ್ಲಿ ಜ ವ್ಯವಹಾರಗಳನ್ನ ನಡೆಸ್ತಾ ಇದ್ದಾರೆ. ಕೂಡ ಅವರ ಮೋಸದ ಮಾತುಗಳಿಗೆ ಬಲಿಯಾಗಿ ಮೋಸಕ್ಕೆ ತುತ್ತಾಗಬಾರದು.
वदनं मधुरं नयनं।